ಜಾತಿ ಗಣತಿ ಮಾಡೋದಕ್ಕೂ ಕಾಸಿಗೆ ಬರ, ನಿಗಮ ಮಂಡಳಿ ಖಾತೆಗೆ ಕೈ ಹಾಕಿದ ಸರ್ಕಾರ. ಮುನ್ನೂರ ನಲವತ್ತೊಂಬತ್ತು ಪಾಯಿಂಟ್ ಮೂರು ಆರು ಕೋಟಿ ರೂಪಾಯಿ ಬಳಕೆಗೆ ನಿರ್ಧಾರ. ತಾಯಿ ಮರಣ ಸೂಚ್ಯಾಂಕದಲ್ಲಿ ರಾಜ್ಯ ಮುಂದಿದೆ, ಮರಣ ಪ್ರಮಾಣ ಶೂನ್ಯಕ್ಕೆ ಇಳಿಸೋಕೆ ಪ್ರಯತ್ನ, ಸಚಿವ ದಿನೇಶ್ ಗುಂಡೂರಾವ್ ಹೇಳಿಕೆ. ಮನೆ ಮುಂದೆ ವಾಹನ ನಿಲ್ಲಿಸುವಾಗ ಎಚ್ಚರ, ಕ್ಷಣಾರ್ಧದಲ್ಲಿ ಎರಡೂವರೆ ಲಕ್ಷ ಮೌಲ್ಯದ ಬೈಕ್ ಕದ್ದ ಕಳ್ಳರು. ಬೆಂಗಳೂರಿನ ಪುಟ್ಟೇನಹಳ್ಳಿ ವ್ಯಾಪ್ತಿಯಲ್ಲಿ ಘಟನೆ. ಸೈಡಿಗೆ ವಾಲಿದ ನಾಲ್ಕು ಅಂತಸ್ತಿನ ಕಟ್ಟಡ, ಕೋರಮಂಗಲದ ಜಕ್ಕಸಂದ್ರದಲ್ಲಿ ಘಟನೆ. ಬಾಡಿಗೆ ಮನೆಯವರನ್ನ ಖಾಲಿ ಮಾಡಿಸಿದ ಮಾಲೀಕ. ಮಳಿಗೆಗಳ ಮುಂದೆ ಚಿಲ್ಲರೆ ವ್ಯಾಪಾರಕ್ಕೆ ಅವಕಾಶ, ಎರಡು ಗುಂಪುಗಳ ನಡುವೆ ಹೊಡೆದಾಟ. ದಾಸನಪುರದ ಎಪಿಎಂಸಿಯಲ್ಲಿ ಗುಂಪು ಘರ್ಷಣೆ.